Garuda Express, an international courier service.
ನಮಸ್ಕಾರ. ಆರೋಗ್ಯವೇ ಮಹಾಭಾಗ್ಯ ಎಂದಿದ್ದಾರೆ ಹಿರಿಯರು. ಹೀಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಅದು ಹೇಗೆ ಅಂತೀರಾ? ಕೆಲವೊಂದು ಆರೋಗ್ಯದ ವಿಷಯಗಳನ್ನ ನಾವು ತಿಳಿಯಲೇಬೇಕು. ಇದು ಇಂಟರ್ನೆಟ್ ಯುಗ. ನಮಗೆ ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳಬೇಕು ಅದನ್ನ ನಾವು ಇಂಟರ್ನೆಟ್ ಅಲ್ಲಿ ತಿಳಿದುಕೊಳ್ಳುವುದು ಬಹಳ ಸುಲಭ. ಅದರಲ್ಲೂ ಪರ ಮತ್ತು ವಿರೋಧಗಳು ಇರೇ ಇರುತ್ತವೆ. ಇಂಟರ್ನೆಟ್ ಅಲ್ಲಿ ಹೆಚ್ಚಿಗೆ ಹುಡುಕಿದ ಶಬ್ದಗಳಲ್ಲಿ ಆರೋಗ್ಯ ಕೂಡ ಎದ್ದು ಕಾಣ್ತಾ ಇದೆ. ಆರೋಗ್ಯದ ಬಗ್ಗೆ ಹಲವಾರು ರೀತಿಯ ಸತ್ಯಗಳು ಹಾಗೂ ಸುಳ್ಳುಗಳು ನೆಟ್ನಲ್ಲಿ ಹರಿದಾಡ್ತಾನೆ ಇರುತ್ತೆ. ಆದ್ರೆ ನಾವು ಇಂಟರ್ನೆಟ್ ನಿಂದ ನಮಗೆ ಬೇಕಾಗಿರುವ ವಿಷಯಗಳನ್ನ ಮಾತ್ರ ಆಯ್ಕೆ ಮಾಡುವ ಜಾಣತನ ನಮ್ಮ ಕೈಯಲ್ಲೇ ಇದೆ. ಇಂಟರ್ನೆಟ್ ನಲ್ಲಿ ಆರೋಗ್ಯದ ಬಗ್ಗೆ ಇರುವ ಮಾಹಿತಿಯನ್ನ ಓದಿಕೊಂಡು ಅದನ್ನ ಅಳವಡಿಸಿಕೊಂಡ್ರೆ ಅದರಿಂದ ಒಮ್ಮೊಮ್ಮೆ ವ್ಯತಿರಿಕ್ತ ಪರಿಣಾಮಗಳು ಕೂಡ ಬೀರುವ ಸಾಧ್ಯತೆಗಳಿವೆ. ಹೀಗಾಗಿ ಆರೋಗ್ಯದ ಬಗ್ಗೆ ಯಾವೆಲ್ಲ ವಿಷಯಗಳನ್ನ ಗಮನಿಸಬೇಕು, ಅದನ್ನ ಪಾಲಿಸಿಕೊಂಡು ಹೋಗಬೇಕು ಅನ್ನೋದನ್ನ ನಾವು ಸರಿಯಾಗಿ ತಿಳ್ಕೊಂಡಿರ್ಬೇಕು, ಜಾಗರೂಕತೆಯಿಂದ ಪಾಲಿಸಿರ್ಬೇಕು, ಅಷ್ಟೇ ಸರಿಯಾಗಿ ಅರ್ಥೈಸಿಕೊಂಡಿರ್ಬೇಕು. ಇತ್ತೀಚೆಗೆ ನಡೆಸಿದ ಅಧ್ಯಯನ ಒಂದರ ಪ್ರಕಾರ ಒತ್ತಡವು 90% ಕಾಯಿಲೆಗಳಿಗೆ ರಹದಾರಿಯಾಗಿದೆ. ಮಾನಸಿಕ ಹಾಗೂ ದೈಹಿಕ ಕಾಯಿಲೆಗಳು ಇದರಲ್ಲಿ ಒಳಗೊಂಡಿದ್ದು, ಒತ್ತಡ ನಿವಾರಣೆಗೆ ಅನುಸರಿಸಬೇಕಾಗಿದ್ದು ಊರ್ಧ್ವ ಹಸ್ತಾಸನ. ಇನ್ನು ಶುಂಠಿ, ಮನೆಯಲ್ಲಿರುವ ಶುಂಠಿಯಲ್ಲಿ ಪರಿಣಾಮಕಾರಿಯಾಗಿ ಉರಿಯೂತ ಶಮನಕಾರಿ ಗುಣಗಳಿರೋದ್ರಿಂದ ಯಾವುದೇ ರೂಪದಲ್ಲಾದ್ರೂ ಇದನ್ನ ಸೇವಿಸಿದ್ರೆ ಅದು 25% ನೋವನ್ನ ಕಡಿಮೆ ಮಾಡುತ್ತದೆ. ಶುಂಠಿ ಜಜ್ಜಿ ಹಾಕಿದ ಬಿಸಿ ನೀರು ಕುಡಿದ್ರೆ ತೂಕ ಇಳಿಕೆಯಾಗುತ್ತದೆ. ಇನ್ನು ಪ್ರತಿದಿನ ನಮ್ಮ ಹೃದಯವು ರಕ್ತವನ್ನ ಪಂಪ್ ಮಾಡೋ ವೇಳೆಯಲ್ಲಿ ಶಕ್ತಿಯನ್ನ ಉತ್ಪಾದಿಸುತ್ತದೆ. ಈ ಶಕ್ತಿಯಿಂದ ಒಂದು ಟ್ರಕ್ ಅನ್ನು ಸುಮಾರು 32 ಕಿಲೋಮೀಟರ್ ಸಾಗಿಸಬಹುದಂತೆ. ಹೃದಯ ರೋಗದ ಲಕ್ಷಣಗಳಿವು, ಯಾವುದಕ್ಕೂ ಎಚ್ಚರಿಕೆಯಿಂದ ಇರಿ. ಇನ್ನು ಹೊಟ್ಟೆಯಲ್ಲಿ ಉತ್ಪತ್ತಿಯಾಗುವಂತಹ ಜೀರ್ಣಕ್ರಿಯೆ ಆಮ್ಲವು ಒಂದು ಗಡ್ಡ ತೆಗೆಯುವ ಬ್ಲೇಡ್ ಅನ್ನ ಕರಗಿಸುವ ಶಕ್ತಿಯನ್ನ ಹೊಂದಿದೆ. ಇನ್ನು ಮನುಷ್ಯನ ಬಾಯಿಯು 1 ಶತಕೋಟಿ ವಿವಿಧ ರೀತಿಯ ರುಚಿಗಳನ್ನ ಗ್ರಹಿಸಬಲ್ಲದು. 60ರ ಹರೆಯಕ್ಕೆ ಕಾಲಿಡುತ್ತಿರುವಂತಹ ಸುಮಾರು ಅರ್ಧದಷ್ಟು ಜನರು ತಮ್ಮ ರುಚಿಯನ್ನ ಕಳೆದುಕೊಳ್ಳುತ್ತಾರೆ. ಅಷ್ಟಲ್ಲದೆ ಮನುಷ್ಯರ ಕೈ ಉಗುರುಗಳು ಕಾಲುಗಳ ಉಗುರುಗಳಿಗಿಂತ 4 ಪಟ್ಟು ವೇಗವಾಗಿ ಬೆಳೆಯುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.